ಯಾವ ಹುಡುಗನ್ ಫ್ರೆಂಡ್ಶಿಪ್ ಕೂಡ ನನಗಿಲ್ಲ ಅಂದ್ಮೇಲೆ ನನ್ ಫೋರ್ ಮಂತ್ಸ್ ಪ್ರೆಗ್ನೆಂಟ್ ಹೇಗಾದೆ ಡಾಕ್ಟರ್?
ಇದು ಹೇಗ್ ಸಾಧ್ಯ ಅಂತ ಡಾಕ್ಟರ್ನೇ ಕೇಳ್ತೀಯಲ್ಲ, ಹೇಳೋದೇನಿದ್ರು ನೀನ್ ಹೇಳ್ಬೇಕು. ಅಕ್ಷತ್, ನಿನ್ನ ಮದುವೆ ಆಗ್ಬೇಕಾಗಿರೋ ಹುಡುಗ ಫೋನ್ ಮಾಡ್ತಿದ್ದಾನೆ, ಏನು ಅಂತ ಉತ್ತರ ಕೊಡ್ಲೆ? ಒಂದೇ ಒಂದ್ ಗಂಡು ಕೂಡ ನಿನ್ನ ಕಟ್ಕೊಳಕ್ಕೆ ಮುಂದೆ ಬಂದಿರ್ಲಿಲ್ಲ. ಹಾಗಾದ್ರೂ ಕಷ್ಟಪಟ್ಟು ಬಂಗಾರದಂತ ಅಕ್ಷತ್ನ ನಾನು ನಿನ್ ಚಿಕ್ಕಮ್ಮ ಹುಡುಕಿದ್ವಲ್ಲೇ.
Please calm down.
Hack ಕಮ್ಮಾಗಿರ್ಲಿ doctor? ಮದ್ವೆ ಮಂಟಪದಲ್ಲಿ ಇವಳಿಗೋಸ್ಕರ ಕಾಯ್ತಾ ಇರೋ ಜನಗಳಿಗೆ ನಾನು ಏನು ಅಂತ ಉತ್ತರ ಕೊಡ್ಲಿ? What should I answer?
ಅಪ್ಪ, ಇದುವರೆಗೂ ನಾನು ಯಾರನ್ನೂ ಟಚ್ ಕೂಡ ಮಾಡಿಲ್ಲ, ನಾನು ಎಲ್ಲೂ ಹೋಗಿಲ್ಲ ಅಂತ ನಿಮ್ಗೂ ಗೊತ್ತಲ್ವಪ್ಪ. ನಾನ್ ನಿಮ್ ಮಗ್ಳು ಅಪ್ಪ, ನಂಬಿ ಅಪ್ಪ ನನ್ನನ್ನ.
ನಿನ್ನ ಮಾತನ್ನ ನಂಬ್ಕೊಂಡು ಹೋಗಿ ನನ್ನ ಮಗಳು ನಾಲ್ಕು ತಿಂಗಳು ಪ್ರೆಗ್ನೆಂಟ್ ಆಗಿದ್ದಾಳೆ. ಅವಳ ಮಾತನ್ನ ನಂಬಿ ಅವಳು ಇಲ್ಲಿ ತನಕ ಯಾವ್ದೇ ಹುಡುಗನ್ನು ಕಣ್ಣೆತ್ ನೋಡಿಲ್ಲ ಅಂತ ಹೇಳೇನೆ. ನಿಮ್ಮಮ್ಮನ ಜೊತೆಗೆ ನೀನು ಸತ್ತು ಹೋಗಿದ್ರೆ ನನ್ ಮರ್ಯಾದೆ ಉಳಿದಿರೋದು.
ನೋಡಿ, ಹೊರಗಡೆ ಪೇಷಂಟ್ಸ್ ಇದ್ದಾರೆ, ಸ್ವಲ್ಪ ಡಿಸಿಪ್ಲಿನ್ ಇಂದ ಇರಿ.
ಡಾಕ್ಟರ್, ಇನ್ನು ಒಂದು ಗಂಟೆಲಿ ಅಕ್ಷಯ್ ಜೊತೆ ಇವಳು ಮದುವೆ. ತಾಳಿ ಕಟ್ಟೋಷ್ಟರಲ್ಲಿ ತಲೆ ತಿರುಗಿ ಬಿದ್ಲು. ಸುಸ್ತಾಗಿರ್ಬೋದು ಅಂತ ಕರ್ಕೊಂಡ್ ಬಂದ್ರೆ ಫೋರ್ ಮಂತ್ಸ್ ಪ್ರೆಗ್ನೆಂಟ್ ಅಂತ ಹೇಳ್ತಿದ್ರಿ. ಅದಕ್ಕೆ ಕಾರಣ ಯಾರು ಅಂದ್ರೆ ಗೊತ್ತಿಲ್ಲ ಅಂತಿದ್ದಾಳೆ. ಇಂಥವ್ಳಿಗೆ ಏನ್ ಮಾಡ್ಬೇಕು doctor? Akshat, hey, is it Akshat? ಇದು ಅಕ್ಷತ್ ಮಗುನಾ? ಏಯ್, ನಿಜ ಹೇಳು, ಮದುವೆಗೂ ಮುಂಚೆ ನೀನು ಅಕ್ಷತ್ ಒಂದಾಗಿದ್ರಾ?
ಇಲ್ಲಪ್ಪ.
ಡಾಕ್ಟರ್, ಈಗಾಗಿದ್ದಾಗೋಗಿದೆ. ಪ್ಲೀಸ್, ಇದು ನನ್ನ ಮರ್ಯಾದೆ ಪ್ರಶ್ನೆ. ಈ ಮಗುನ ಅಬಾರ್ಟ್ ಮಾಡ್ಬಿಡಿ.
No no, that's not possible. ಇವರಿಗೆ ಆಲ್ರೆಡಿ ನಾಲ್ಕು ತಿಂಗಳಾಗಿದೆ, ಈಗ ಅಬೋರ್ಟ್ ಮಾಡಕ್ಕಾಗಲ್ಲ. ಅದು ಅಲ್ಲದೆ ಐರಾ ತುಂಬಾ ಒಬೇಸ್ ಆಗಿ ಬದ್ಲಾಗಿದ್ದಾರೆ, ಅದು ಕೂಡ ಏನಾದ್ರೂ ಕಾಂಪ್ಲಿಕೇಶನ್ಸ್ ತರಬಹುದು. ಈಗಿವ್ರು ತಮ್ಮ ಹೊಟ್ಟೆಲಿರೋ ಮಗುಗೆ ಜನ್ಮ ಕೊಡೋದೊಂದೇ ದಾರಿ.
ಪ್ಲೀಸ್ ಡಾಕ್ಟರ್, ಹಾಗನ್ಬೇಡಿ. ಇದೊಂದು ಕೆಲಸ ಮಾಡ್ಕೊಡಿ, ನೀವು ಕೇಳ್ದಷ್ಟು ದುಡ್ಡು ಕೊಡ್ತೀನಿ.
ನಿಮ್ಗೆ ಡಾಕ್ಟರ್ ಮಾತಲ್ಲಿ ಹೇಳಿದ್ರೆ ಅರ್ಥ ಆಗಲ್ವಾ? ಪೊಲೀಸರಿಗೆ ಫೋನ್ ಮಾಡ್ಬೇಕಾ?
ಸರ್ ಎಲ್ಲಿಗೆ?
ಸ್ಮಶಾನಕ್ಕೆ ನಡಿಯೋ.
ಡೌನ್ಲೋಡ್ ಮಾಡಿ pocket fm ಮತ್ತು ಕೇಳಿ ಐರಾ.